ಅದೇ ಫಸ್ಟ್ ಆಫ್ ಆಲ್ ಈ ಮೂರು ದೊಡ್ಡ ಸಂಸ್ಥೆಗಳೊಟ್ಟಿಗೆ ನನ್ನ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ, ನಂಗೆ ತುಂಬ ಹೆಮ್ಮೆಯ ವಿಚಾರ. ಸೊ ಫಸ್ಟ್ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. Ashwini madam, thank you so much. Jayanna sir, thank you. Bhuvanna sir, thank you. Karthik sir, Yogi sir, thank you so much for the opportunity. ಹಾಗೂ ಎಸ್, ನೀವು ಹೇಳಿದ್ರಿ ರೋಹಿತ್ ಸರ್ ನಮ್ಮ ಮನೇಲಿ, ಅದು ಯಾವಾಗಲೂ ಹಾಗೆ ಇರುತ್ತೆ ಮ್ಯಾಮ್, because director vision ಅವರ ಹಾಕಿಕೊಟ್ಟ ಆ ಡೈರೆಕ್ಷನ್ಗೆ ನಾವು ಕೆಲಸ ಮಾಡ್ತೀವಿ. And I am lucky, I am fortunate to have worked with Rohit sir. ತುಂಬ ಕಲಿಯೋಕ್ಕೆ ಸಿಕ್ತು. It was a great enriching experience ನನಗೆ. Thank you Rohit sir. And ಈ ವೇದಿಕೆ ಮುಖಾಂತರ ಆ, ನನ್ನೊಟ್ಟಿಗೆ ಕೆಲಸ ಮಾಡಿದ ನನ್ನ ತಂಡಕ್ಕೆ ನಾನು ತುಂಬ ಧನ್ಯವಾದಗಳು ಹೇಳ್ತೀನಿ. They have been with me, ಹಗಲು ರಾತ್ರಿ ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ. So I thank my team. ಹಾಗೂ ಆ, ಈ ಮೂವಿಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ಕಲಾವಿದರಿಗೆ ಹಾಗೂ ಎಲ್ಲ ತಂತ್ರಜ್ಞರಿಗೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಫ್ರೀಕ್ವೆಂಟ್ ಕೊಲಾಬ್ರೇಟರ್ ನಾಗಾರ್ಜುನ್ ಶರ್ಮಾ, ಸೊ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ ನಾನು. ನನ್ನ ಆ, ಎಲ್ಲ ಲಿರಿಕಲಿ ಅಷ್ಟು ಒಳ್ಳೆ ಕಾಂಟ್ರಿಬ್ಯೂಷನ್ಸ್ ಮಾಡಿದ್ದಕ್ಕೆ ನನ್ನ ಸೌಂಡ್ ಟ್ರ್ಯಾಕಲ್ಲಿ. Thank you, thank you.
ಅಂದರೆ ಇವರೆಲ್ಲರ ಪರವಾಗೂ ನಾವು ನಿಮಗೆ thanks ಹೇಳಬೇಕು, ಹಾಗಾಗಿ ಎಲ್ಲರನ್ನೂ ಕರಿತಾ ಇದ್ದೀನಿ. ಪ್ರೊಡ್ಯೂಸರ್ಸ್, ದಯವಿಟ್ಟು ಪ್ರೊಡ್ಯೂಸರ್ಸು ವೇದಿಕೆ ಮೇಲೆ ಬರಬೇಕು. Charan please, producers please. Karthik sir, Yoganna ma'am, Vikram, ಹಾಂ ಪ್ಲೀಸ್, ಅಯ್ಯೋ ಎಸ್, ದಯವಿಟ್ಟು ಪೂರ್ಣ ಸರ್ ಬನ್ನಿ, ಎಲ್ಲ ಬಂದ್ಬಿಡಿ ಸರ್. ಕಾರ್ಯಕ್ರಮ ಮುಗಿಸೋ ಹೊತ್ತಾಗಿದೆ ಮ್ಯಾಮ್, ಪ್ಲೀಸ್ ಎಲ್ಲ ಬಂದ್ಬಿಡಿ ಪ್ಲೀಸ್. ಎರಡೇ ಮಾತು ಏನು ಅಂತಂದರೆ, ಒಂದು ಮುಗ್ಧತೆಯಿಂದ ಇಡೀ ಸಿನಿಮಾ ಶುರು ಮಾಡಿದ್ವಿ, ಹಾಗಾಗಿ ಇವತ್ತು ಮುಗ್ಧತೆಯ ಸಂಭ್ರಮ ಅಂತ ಇದಕ್ಕೆ ನಾವು ಹೆಸರಿಟ್ಟಿದ್ದೀವಿ. ಗೆಲುವು ಸೋಲು ಎಲ್ಲ ಈ ನೀವೆಲ್ಲರೂ ನೋಡ್ಬಿಟ್ಟಿದ್ದೀರಾ, ನಾನು ಹೊಸದಾಗಿ ಹೇಳೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇದೊಂದು ಮುಗ್ಧತೆಯ ಗೆಲುವು. ಆ ಮುಗ್ಧತೆಗೆ ಮುಗ್ಧತೆಯಿಂದ ಇಡೀ ಚಿತ್ರರಂಗಕ್ಕೆ, ಸಿನಿಮಾಗಳಿಗೆ ಇವತ್ತೊಂದು ಕಿಚ್ಚು ಹಚ್ಚಿದ್ದೀವಿ ಅಂತ ನನಗನ್ಸುತ್ತೆ. ಇದನ್ನು ಕಾಳ್ಗಿಚ್ಚಾಗಿ ಬೆಳೆಯುತ್ತೆ ಅಂತ ನಾನು ಗ್ಯಾರಂಟಿ ನಂಬಿದ್ದೀನಿ. ಈ ವರ್ಷ ಇನ್ನಷ್ಟು ಸೂಪರ್ ಡೂಪರ್ ಹಿಟ್ಗಳು ಬರ್ತಾ ಇದೆ ಇದಾದಮೇಲೆ, ಅದಕ್ಕೆಲ್ಲ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಸೊ ಎಲ್ರಿಗೂ ತುಂಬ thanks, because ಇದು ನನ್ನೊಬ್ಬನಿಂದ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ, ಇದು ಎಲ್ಲರದ್ದು ಎಫರ್ಟು ಇದೆ. ಹಾಗಾಗಿ ಎಲ್ರಿಗೂ ದೊಡ್ಡ thanks. ಜೊತೆಗೆ ನಿಮಗೆಲ್ರಿಗೂ ತುಂಬ thanks, because ನೀವು ನಮ್ಗೆ ಇಷ್ಟು ಪ್ರೀತಿ ತೋರಿಸಿದ್ರಲ್ಲ, ಅದರಿಂದನೇ ನಾವು ಇಲ್ಲಿವರೆಗೂ ಬಂದಿರೋದು. ನನ್ನ ಫ್ಯಾಮಿಲಿಗೆ ತುಂಬ thanks, ನನ್ನ ಮಗಳಿಗೆ ತುಂಬ thanks. Arya Beautiful kid ಪುಟಿ, ನಾನು ಏನೇನೋ ಮಾಡಿಸ್ಬಿಟ್ಟಿದ್ದೀನಿ ನಿನ್ನ ಕೈಯಲ್ಲಿ ಇಡೀ ಪಿಕ್ಚರಲ್ಲಿ. ತುಂಬ thanks. ಆರ್ಯಾಗ್ ಧ್ವನಿ ಕೊಟ್ಟರು ನನ್ನ ಅಣ್ಣನ ಮಗಳು ಸುಖಿ, ಅವಳಿಗೂ ತುಂಬ ತುಂಬ thanks. ಬಾ. So it has it has just been a great journey. ನಾವು ಫಸ್ಟು ಶುರು ಮಾಡಿದಾಗ ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ, ಹಬ್ಬದ ಥರ ವಾತಾವರಣದಲ್ಲಿ ಶೂಟ್ ಮಾಡೋಣ, ಹಬ್ಬ ಮಾಡೋಣ ಈ ಪಿಕ್ಚರು ಅಂತ. ರಿಲೀಸ್ ಆದಮೇಲೂ ಇಡೀ ಚಿತ್ರ ಹಬ್ಬದ ಥರ ಸೆಲೆಬ್ರೇಟ್ ಮಾಡ್ತಾ ಇರೋದು ನೋಡಿ ಖುಷಿ ಆಗ್ತದೆ. Thank you so much.